ಡಿಡಿ ಫ್ರೀ ಡಿಶ್ ಪ್ರಸಾರ ಭಾರತಿಯ ಉಚಿತ ಸೇವೆಯಾಗಿದ್ದು, ಕಳೆದ ಕೆಲವು ವರ್ಷಗಳಲ್ಲಿ ಇದು ಅಭೂತಪೂರ್ವ ವೇಗದಲ್ಲಿ ಪ್ರಗತಿಯನ್ನು ಸಾಧಿಸಿದೆ. ಈ ವೇದಿಕೆಯಲ್ಲಿ ದಕ್ಷಿಣ ಭಾರತೀಯ ಭಾಷಾವಾಹಿನಿಗಳ ಸಹಿತ ಹಲವಾರು ವೈವಿಧ್ಯಮಯ ಚಾನೆಲ್ಗಳು ವೀಕ್ಷಿಸಲು ಸಿಗುತ್ತವೆ. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ರಾಜ್ಯ ಖಾತೆ ಸಚಿವ ಡಾ. ಎಲ್. ಮುರುಗನ್ ಲೋಕಸಭೆಗೆ ನೀಡಿದ ಲಿಖಿತ ಉತ್ತರದಲ್ಲಿ, 2024ರ ವೇಳೆಗೆ ದೇಶಾದ್ಯಂತ 4.9 ಕೋಟಿ ಮನೆಗಳಿಗೆ ಡಿಡಿ ಉಚಿತ ಡಿಶ್ ಸೇವೆ ತಲುಪಿದೆ ಎಂದು ಹೇಳಿದ್ದಾರೆ. ಡಿಡಿ ಫ್ರೀ ಡಿಶ್ ವೇದಿಕೆಯಲ್ಲಿ ವಿಭಿನ್ನ ಭಾಷೆಗಳ ಪ್ರಾತಿನಿಧ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಂಡಿದೆ. ದೂರದರ್ಶನದ ಡಿಡಿ ಫ್ರೀ ಡಿಶ್ ವೇದಿಕೆಯಲ್ಲಿನ ಈ ಹರಾಜಿನಲ್ಲಿ ದಕ್ಷಿಣ ಭಾರತೀಯ ಚಾನೆಲ್ಗಳಿಗೆ ಸ್ಲಾಟ್ಗಳನ್ನು ಕಾಯ್ದಿರಿಸಲಾಗಿದೆ. ಇತ್ತೀಚೆಗೆ ನಡೆದ ಈ ಹರಾಜಿನಲ್ಲಿ ಕನ್ನಡ, ತಮಿಳು, ತೆಲುಗು ಮತ್ತು ಮಲಯಾಳಂ ಚಾನೆಲ್ಗಳಿಗೆ ಮೀಸಲು ಪ್ರಸಾರಾವಧಿಯನ್ನು ನೀಡಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು. ಪ್ರಸಕ್ತ ವರ್ಷದ ಏಪ್ರಿಲ್ 1ರಿಂದ 3 ಹೆಚ್ಚುವರಿ ದಕ್ಷಿಣ ಭಾಷಾ ವಾಹಿನಿಗಳಾದ ಆಸ್ತಾ ಕನ್ನಡ, ಆಸ್ತಾ ತೆಲುಗು ಹಾಗೂ TV 9 Telugu ವಾಹಿನಿಗಳನ್ನು ಡಿಡಿ ಫ್ರೀ ಡಿಶ್ಗೆ ಸೇರ್ಪಡಿಸಲಾಗಿದೆ. ದಕ್ಷಿಣ ರಾಜ್ಯಗಳ ಭಾಷಾ ಪ್ರಾತಿನಿಧ್ಯ ಹೆಚ್ಚಿಸುವಲ್ಲಿ ಇದೊಂದು ಮಹತ್ವದ ಹೆಜ್ಜೆಯಾಗಿದೆ ಎಂದು ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರದ ಉಪಕ್ರಮಗಳಿಂದಾಗಿ ಡಿಡಿ ಫ್ರೀ ಡಿಶ್ ಸೇವೆ ಇಂದು ಗ್ರಾಮೀಣ, ಗುಡ್ಡಗಾಡು ಪ್ರದೇಶಗಳು ಸೇರಿದಂತೆ ದೇಶಾದ್ಯಂತ ತಲುಪುತ್ತಿವೆ.